4 ತಿಂಗಳ ಬಾಕಿ ವೇತನ ಪಾವತಿಸುವಂತೆ ಒತ್ತಾಯಿಸಿ ಬಾಗಲಕೋಟೆ ಜಿಲ್ಲೆಯ ತೇರದಾಳ ಪುರಸಭೆ ಮುಂದೆ ಪೌರಕಾರ್ಮಿಕರು ಪ್ರತಿಭಟನೆ ನಡೆಸಿದರು. ನವೆಂಬರ್ 22ರಂದು ಬೆಳಗ್ಗೆ 11 ಗಂಟೆ ಸಂದರ್ಭದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕಳೆದ 4 ತಿಂಗಳುಗಳಿಂದ ವೇತನ ಪಾವತಿಯಾಗದ ಹಿನ್ನೆಲೆ ಆಕ್ರೋಶಗೊಂಡ ಪೌರಕಾರ್ಮಿಕರು ಪುರಸಭೆ ಮುಂದೆ ಕುಳಿತು ಪ್ರತಿಭಟನೆ ನಡೆಸಿದರು. ತಮ್ಮ ಅಳಲನ್ನ ತೋಡಿಕೊಂಡರು. ಸರ್ಕಾರಿ ನೌಕರರಂತೂ ನೇಮಕ ಮಾಡಿಕೊಂಡರೂ ಪುರಸಭೆ ವೇತನ ನೀಡುತ್ತಿಲ್ಲ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಕೂಡಲೇ ವೇತನವನ್ನು ಪಾವತಿಸಬೇಕೆಂದು ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪೌರಕಾರ್ಮಿಕರು, ಮನೆಯ ತಿಂಗಳ ಖರ್ಚು, ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ದುಡ್ಡು ಇಲ್ಲದಂತಾಗಿದೆ ಎಂದು ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ದಯಾನಂದ ಮಾಂಗ್, ಸಂಭಾಜಿ ಮಾಸ್ತಿ, ರಘುನಾಥ್ ಗೋಟಡಕಿ, ಗೌರವ್ವ ಮಾಸ್ತಿ, ಸಂಜು ಹಟ್ಟೆನ್ನವರ್, ಮಂಜುನಾಥ್ ರಾಯಣ್ಣವರ್, ಸಂತೋಷ್ ಇಪ್ಪರ್ಗಿ, ಸಾವಿತ್ರಿ ರಾಯಣ್ಣವರ್, ಶೋಭಾ ಮಾಂಗ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ರೋವ ಹರಿಚಂದ್ರ ಮಾಸ್ತಿ ರೀ. 4 ತಿಂಗಳಾತ್ರಿ, ಪಗಾರು ಇಲ್ರಿ, ಏನೂ ಇಲ್ರಿ. ದವಾಖಾನಿ ಪವಾಖಾನಿ ಬಂದ್ರೆ ಹೋಗಾಕ ಅನುಕೂಲ ಇಲ್ರಿ. ಮತ್ತು ನಾವು ಏನು ತಿನ್ನೋದು ಏನು ಬಿಡೋದು ಅನ್ನೋದು ನಮಗೆ ಗೊತ್ತಾಗ್ವತ್ರಿ. ನೋಡ್ರಿ, ಎಲ್ಲರೂ ದುಡ್ಕೊಂಡ್ ತಿನ್ನೋರದೀವನ, ನಾವು ಹಿಂಗೆ ಕಷ್ಟಲೇ ದುಡಿಯಾತಿದೀವಿ ರೀ. ಮತ್ತು ಪಗಾರ ಬರ್ಲಿಕ್ಕಂದ್ರೆ ನಾವು ಏನು ತಿನ್ಬೇಕ್ರಿ? ಪಗಾರ ಇದ್ರನ ನಾವು ದುಡಿಯೋದ್ರಿ, ಪಗಾರ ಇರ್ಲಿಕ್ಕಂದ್ರ ನಮ್ಮ ಜೀವನ ಇಲ್ರಿ. ಮತ್ತು ದುಡೀರಿ ಬೇಕಾರೆ ಬಿಡ್ರಿ ಹೋಗ್ರಿ ಅಂತಾರ್ರಿ. ಮತ್ತು ನಾವೇನು ದುಡಿಯೋನೋ ಹೋಗುನೋ ಏನು ದಗದ ಮಾಡೋದೋ ಬಿಡೋದೋ ಅವ್ರ ಕೈಯಾಗ ಐತ್ರಿ.
ಕೇರಳ ಪುರಸಭೆ ಪೌರ ಕಾರ್ಮಿಕ ಸಂಭಾಜಿ ಪರಶುರಾಮ ಮಾಸ್ತಿ ಅಂತ ಮಾತಾಡೋದ್ರಿ. ನಾವು ಸರ್ಕಾರಿ ನೌಕರ ತಂದು ಆಯ್ಕೆರಿ ಮಾಡ್ಯಾರ 5333 ಜನ ರೀ. ಆದ್ರೆ ಪಗಾರ ಕೊಡುವಾಗ ಮಾತ್ರ ವಿಶೇಷ ನೇಮಕಾತಿ ಹೊಂದಿದ ಪೌರ ಕಾರ್ಮಿಕರಿಗೆ ವೇತನವನ್ನು ಪುರಸಭೆ ನಿಧಿಯಿಂದ ಕೊಡಬೇಕಂತ ಆದೇಶ ಮಾಡತ್ತಾರೆ. ಈ ಇಲ್ಲಿ ಪುರಸಭೆ ನಿಧಿದಾಗೂ ದುಡ್ಡಿಲ್ಲ, SFC ಇದ್ರಾಗೂ ದುಡ್ಡಿಲ್ಲ, ಈ ಅಧಿಕಾರಿಗಳು ಹೇಳ್ತಾರೆ. ಇನ್ನು ಅದಕ್ಕೆ ನಾವು ಪಗಾರ ಎಲ್ಲಿಂದ ಕೊಡ್ಬೇಕು ರೀ? ಯಾರು ಕೊಡ್ಬೇಕು ಪಗಾರ? ನೇಮಕಾತಿರೇ ಮಾಡ್ಯಾರ, ಸರ್ಕಾರಿ ನೌಕರತ್ತ ನೇಮ್ ಅಟ್ಟಾರೆ. ಆದ್ರೆ ಸರ್ಕಾರಿ ನೌಕರ ಹೌದಲ್ಲ ನಮ್ಗೆ ಡೌಟ್ ಬರತೈತಿ. ಇನ್ನು ಯಾರನ್ನ ಕೇಳ್ಬೇಕು ನಾವು? DC ಅವ್ರ ಕಡೆ ಹೋಗಿ ಬಂದೀವಿ ರೀ, AC ಅವ್ರಿಗೆ ಹೇಳಿದೀವಿ ರೀ, ಆಮೇಲೆ ಮುಖ್ಯಾಧಿಕಾರಿಗೆ ಹೇಳಿವ್ರಿ, ಸ್ಥಳೀಯ ಸಂಸ್ಥೆ ಅಧ್ಯಕ್ಷರಿಗೆ ಹೇಳಿವ್ರಿ, ಎಲ್ಲರಿಗೆ ಹೇಳಿವ್ರಿ. ನಾವು ಸಾಕಾದ ಮಟ್ಟಿಗೆ ಈಗ ನಾವು ಪಗಾರ ಕೊಡೋ ತನಕ ನಾವು ಯಾವ ಕೆಲಸನೂ ಮಾಡೋದಿಲ್ಲ, ಏನು ಮಾಡೋದಿಲ್ಲ ಅಂತಂದು ಸ್ಟ್ರೈಕ್ ಮಾಡತ್ತೀವಿ.
ನಾನು ದಯಾನಂದ ಮಾಂಗ್ರೆ, ತೇರದಾಳ ಪುರಸಭೆಯಲ್ಲಿ ಕೆಲಸ ಮಾಡ್ತೇನೆ ರೀ ಪೌರ ಕಾರ್ಮಿಕರಾಗಿ. ಮತ್ತು ನಮಗೆ ರೀ 4 ತಿಂಗಳಾತು ಪೇಮೆಂಟ್ ಇಲ್ಲ ರೀ. 17% ಹಳಿದು ಬಾಕಿ ಕೊಟ್ಟಿಲ್ಲ ರೀ, ಸಂಕಷ್ಟ ಭತ್ಯೆ ಕೊಟ್ಟಿಲ್ಲ ರೀ, ಮತ್ತು ರೀ 21 ದಿನದ್ದು ಕೊಟ್ಟಿಲ್ಲ ರೀ, 15 ದಿವಸ ಕೊಟ್ಟಿಲ್ಲ ರೀ. ಹೇಳಂತ ಏನಂತಾರೆ ರೀ, ನಮ್ದು ಗ್ರ್ಯಾಂಟ್ ಇಲ್ಲ, ನಮ್ಗೆ ಕೊಡೋಕ್ಕಾಗಲ್ಲ, ಸರ್ಕಾರ ಗ್ರ್ಯಾಂಟ್ ಕಳ್ಸಲಿ ಕೊಡ್ತೀವಿ ಅಂತಾರೆ ರೀ. ಮತ್ತು ರೀ ನಮ್ಮ ಜೀವನ ಹೆಂಗೆ ಮಾಡೋದ್ರಿ ನಾವು? ನಮ್ಮ ಜೀವನ ಆಗ್ಬೇಕಂದ್ರೆ 4 4 ತಿಂಗಳು ಪೇಮೆಂಟ್ ಅಂದ್ರೆ ರೀ ಜೀವನ ಹೆಂಗೆ ನಡಿಬೇಕು ನಮ್ಮದು ರೀ? ಜೀವನ ಭಾಳ ಕಷ್ಟಕರ ಆಗೈತೆ ರೀ. ಅದಕ್ಕಾಗಿ ನಾವು ಎಲ್ಲ ಕೇಳ್ಕೊಂಡು ಸಾಕಾಗ್ರಿ ನಾವು ಊರೆಲ್ಲ ನಾವು ಕೆಲಸ ಮಾಡೋದು ಬಂದಿಟ್ಟೈತ್ರಿ ನಾವು. ಅದಕ್ಕಾಗಿ ರೀ ನಮ್ಗೆ ಭಾಳ ಕಷ್ಟ ಆಗೈತಿ. ನಮ್ಮ ಪಾರ್ ಕೊಡ್ದಕ್ಕ ನಾವು ಯಾರು ಹೇಳಂಗಿಲ್ಲ ರೀ ನಾವು.
ರಘುನಾಥ್ ಕೋಟಡ್ಕೆರಿ, ನಾವು ಒಬ್ಬ ಪೌರ ಕಾರ್ಮಿಕರು ಇಲ್ಲಿ ನಾವು. ಮತ್ತು ನಮ್ಮದು 4 ತಿಂಗಳಾತು ಪಗಾರ ಇಲ್ಲ ರೀ. ನಾಲ್ಕನೇ ತಿಂಗ್ಳು ಸ್ಟಾರ್ಟ್ ಐತ್ರಿ ಸರ್. ನಾಲ್ಕನೇ ತಿಂಗ್ಳು ಚಾಲೂ ಐತಿ, ಪಗಾರ ಇಲ್ಲ. ನಮ್ಗೆ ತ್ರಾಸು ನಡ್ದೈತೆ ರೀ.
ನಮಸ್ತೆ, ನಾನು ಶಿಲ್ಪಾ ಗೌತಮ್ ರೋಡ್ಕರ್, ಪುರಸಭೆ ಅಧ್ಯಕ್ಷ ಆಗಿದ್ದೇನೆ. ಇವತ್ತು ಪೌರ ಕಾರ್ಮಿಕರಿಂದ 2-3 ತಿಂಗಳಿಂದ ಪೇಮೆಂಟ್ ಆಗಿಲ್ಲ. ಆದರೆ ನಾವು ಅಧಿಕಾರ ಸ್ವೀಕಾರ ಮಾಡಿ 2 ತಿಂಗಳಿಂದ ನಾವು, ಆದರೆ ಇವತ್ತು ಅವ್ರಿಗೆ ಸ್ಥಳೀಯ ಸಂಸ್ಥೆಯಿಂದ ನಮಗೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಸ್ಥಳೀಯ ಸಂಸ್ಥೆಯಲ್ಲಿ ಬರುವ ಆದಾಯಕ್ಕಿಂತ ಹೆಚ್ಚಿನ ಬೇಡಿಕೆ ಇದೆ ಅದು. ಯಾಕಂದರೆ ಆದಾಯ 2 ಕೋಟಿ 12 ಲಕ್ಷ ಅದ ನಮ್ಮ ಪುರಸಭೆ ಆದಾಯ ಇರೋದ್ರಿಂದ ಅಲ್ಲಿ ಖರ್ಚು ವೆಚ್ಚಗಳು ನೋಡಿದ್ರೆ ಡೀಸೆಲ್ ಆಗಿರ್ಬೋದು, ರಿಪೇರಿ, ಡ್ರೈವರ್ಗಳ ಖರ್ಚಾಗಿರ್ಬೋದು, ಪುರಸಭೆ ಮೇಂಟೆನೆನ್ಸ್ ಆಗಿರ್ಬೋದು, ಅದು 2 ಲಕ್ಷ, ಸಾರಿ, 2 ಕೋಟಿ 7 ಲಕ್ಷ ಆಗಿರೋದ್ರಿಂದ ನಮ್ಮ ಪುರಸಭೆ ಕಾರ್ಮಿಕರಿಂದ ನಾವು ಸ್ಥಳೀಯ ಸಂಸ್ಥೆಯಿಂದ ಅವರ ವೇತನ ಕೊಡೋಕೆ ಸಾಧ್ಯ ಆಗಿಲ್ಲ. ಆದ ಕಾರಣ ನಾವು ಮೇಲಾಧಿಕಾರಿ ಆಗಿರ್ಬೋದು, DC ಅವರಿಗೆ ಆಗಿರ್ಬೋದು, ನಾವು ಹೆಚ್ಚಿನ ಒತ್ತಾಯ ತಂದು ನಮ್ಮ ಪೌರ ಕಾರ್ಮಿಕರನ್ನು ಅವರ ಸರ್ಕಾರ ಹೇಗೆ ನೇಮಕಾತಿ ಮಾಡಿದೆಯೋ ಹಾಗೆ ಅವರ ವೇತನವನ್ನು ಕೂಡ ಅವ್ರ ಸರ್ಕಾರ ಸ್ಯಾಲ್ರಿ ಗ್ರ್ಯಾಂಟ್ನಿಂದ ನೀಡಬೇಕೆಂದು ನಾವು ಕೇಳ್ಕೊಳ್ತೀವಿ.
ಹೌದು ಸರ್, ಸ್ವಲ್ಪ ನಮ್ಮ ಮುನ್ಸಿಪಲ್ ಫಂಡಲ್ಲಿ ಅಮೌಂಟಿದ್ದ ಕೊರತೆ ಇರೋ ಕಾರಣ ಸ್ವಲ್ಪ ಸದ್ಯಕ್ಕೆ ಸ್ಯಾಲ್ರಿ ಮಾಡೋಕ್ಕಾಗಿಲ್ಲ. ಈ ನಮ್ಮ ಸರ್ಕಾರದ ನಿರ್ದೇಶನದಂತೆ ನಾವು SFC capital ಅಸೆಟಲ್ಲಿ ಅವರಿಗೆ ಆ್ಯಕ್ಷನ್ ಪ್ಲಾನಲ್ಲಿ ಸ್ಯಾಲ್ರಿ ಗ್ರಾಂಟ್ ಇಟ್ಕೊಂಡು ಆ್ಯಕ್ಷನ್ ಪ್ಲಾನಲ್ಲಿ ತೊಗೊಂಡಿದ್ದಿದೆ. ಈಗಾಗಲೇ ಒಂದು ಕಂತು ಬಿಡುಗಡೆ ಆಗಿದ್ದು, ಆ ಒಂದು ತಿಂಗಳ ಸ್ಯಾಲ್ರಿಯನ್ನು SFC capital ಅಸೆಟಲ್ಲಿ ಮಾಡಿದ್ದಿದೆ. ಇನ್ನು ಮಿಕ್ಕಿದ 3 ತಿಂಗಳ ಸ್ಯಾಲ್ರಿಯನ್ನು ನಮ್ಮ ಮುನ್ಸಿಪಲ್ ಫಂಡಲ್ಲಿ ಮಾಡಿದ್ದಿದೆ. ಈಗ ಎರಡನೇ ಕಂತು ರಿಲೀಸ್ ಆಗಿದೆ, ಜಮಾ ಆಗಬೇಕು ಇನ್ನೂ ನಮ್ಮ ಅಕೌಂಟಿಗೆ. ಜಮಾ ಆದ ತಕ್ಷಣ ಇನ್ನೂ ಒಂದು ತಿಂಗಳದ್ದು ಮಾಡ್ತೀವಿ. ಬಟ್ ಇನ್ನು ಮಿಕ್ಕಿದ್ದು ಆ capital asset, SFC capital asset total ಈ ಪೌರ ಕಾರ್ಮಿಕರಿಗೆ 2 ತಿಂಗಳಿಗೆ ಮಾತ್ರ ಸಾಕಾಗ್ತದೆ. ಇನ್ನು ಮಿಕ್ಕಿದ 10 ತಿಂಗಳ ಸ್ಯಾಲ್ರಿಯನ್ನು ನಮ್ಮ ಮುನ್ಸಿಪಲ್ ಫಂಡಲ್ಲಿ ಕೊಡಬೇಕಾಗಿದೆ. ಯಾಕಂದರೆ ನಮ್ಮಲ್ಲಿ ಎಟ್ ಎ ಟೈಮ್ 2021-22ನೇ ಸಾಲಿನ ವಿಶೇಷ ಪೌರ ಕಾರ್ಮಿಕರ ನೇಮಕಾತಿ ನಿಯಮಾವಳಿಯಡಿಯಲ್ಲಿ 33 ಜನ ಒಂದೇ ಸಮಯಕ್ಕೆ ಕಾಯಮಾತಿಯಾಗಿ ಜಾಬಿಗೆ ಸೇರೋದ್ರಿಂದ ಅವರಿಗೆಲ್ಲ ಸರ್ಕಾರದ ನಿರ್ದೇಶನದಂತೆ SFCನಲ್ಲಿ ಮಿಕ್ಕಿದ SFCನಲ್ಲಿ ಫಂಡ ಹೊರತುಪಡಿಸಿ ಇನ್ನುಳಿದ ಮಿಕ್ಕಿದ ಅಮೌಂಟನ್ನು ನಮ್ಮ ಸ್ಥಳೀಯ ನಿಧಿಯಲ್ಲಿ ಕೊಡಬೇಕಂತೇಳಿ ನಿರ್ದೇಶನ ಆಗಿರೋದ್ರಿಂದ, ನಮ್ಮ ಸ್ಥಳೀಯ ನಿಧಿಯಲ್ಲಿ ಫಂಡ ಶಾರ್ಟೇಜ್ ಇರೋದ್ರಿಂದ ಹೀಗಾಗಿ ಸ್ವಲ್ಪ ಅವ್ರಿಗೆ ಸ್ಯಾಲ್ರಿ ಕೊಡಲಿಕ್ಕೆ ತೊಂದರೆ ಆಗ್ತಾಯಿದೆ. ಆದರೂ ನಾವು ಸ್ವಲ್ಪ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾಯಿದ್ದೀವಿ. ಕಲೆಕ್ಟ್ ಮಾಡಿ ಒಂದು ತಿಂಗಳು ಮುನ್ಸಿಪಲ್ ಫಂಡು, ಆಮೇಲೆ ಒಂದು ತಿಂಗಳು ಇದು ಯಾವುದು ನಮ್ಮ SFC capital ಅಸೆಟಲ್ಲಿ ಕೊಡ್ತಾ ಬಂದಿದ್ದೀವಿ ಇಲ್ಲಿವರೆಗೆ. ಈಗ ಮತ್ತೊಂದು ಕಂತು SFC capital ಅಸೆಟ್ದು ರಿಲೀಸ್ ಆಗಿದೆ, ಅದನ್ನೊಂದು ಕೊಡ್ತೀವಿ.